ಭಾರತ ದೇಶದಲ್ಲಿ ಎಂತೆಂಥ ಚಲನಚಿತ್ರ ನಟ ನಟಿಯರು ಅದಾರ ಗೊತ್ತೈತೇನ್ರಿ? ಅವರು ಕೋಟ್ಯಾಂತರ ರೂಪಾಯಿ ದುಡಿತಾರ. ಇವತ್ತು 50 ಕೋಟಿ 75 ಕೋಟಿ ಸಂಭಾವನೆ ತೆಗೆದುಕೊಳ್ಳುವಂಥ ನಟ ನಟಿಯರು ಅದಾರ. ಆದ್ರೆ ಅಂಥ ಕೆಲವು ನಟ ನಟಿಯರು ಸಹಿತ ದಾನ ಧರ್ಮದ ಮುಖಾಂತರ ತಾವು ಗಳಿಸಿದಂಥ ಒಂದು 100 ರೂಪಾಯಿಯ 90% ಹಣವನ್ನು ಬಡಬಗ್ಗರಿಗೆ ದಾನ ಧರ್ಮ ಮಾಡುವ ಮುಖಾಂತರ ಭಾರತ ದೇಶದಲ್ಲಿ ಪ್ರಚಾರ ಇಲ್ಲದ ವ್ಯಕ್ತಿಗಳು ಅದಾರ ಅನ್ನೋದು ಗೊತ್ತೈತಲ್ರಿ. ಇದೇ ಕರ್ನಾಟಕ ರಾಜ್ಯದಲ್ಲಿ ಇದೇ ಪುನೀತ್ ರಾಜ್ಕುಮಾರ್ ಮಾಡಿದಂಥ ಒಂದು ಸೇವೆ ಯಾರೂ ಮರೆಯಲಿಕ್ಕೆ ಸಾಧ್ಯವಿಲ್ಲ. ಇಂಥ ಸೇವೆ ಅವರು ದಿವಂಗತರಾದ ಮೇಲೆ ಗೊತ್ತಾಕೈತಿ ಏನೇನು ಚಾರಿಟಿ ಮಾಡ್ಯಾನ ಅಂಥ ಪುಣ್ಯವಂತ ಪುನೀತ್ ರಾಜ್ಕುಮಾರ್. ಎಷ್ಟೋ ಬಡ ಮಕ್ಕಳಿಗೆ, ನೂರಾರು ಯುವಕರಿಗೆ ತನ್ನ ವಿದ್ಯಾಭ್ಯಾಸದ ಶುಲ್ಕಗಳನ್ನು ತುಂಬಲಿಕ್ಕೆ, ಅನಾಥ ಮಕ್ಕಳಿಗೆ ಆಹಾರ ಸೌಲಭ್ಯದೊಂದಿಗೆ ವಸತಿ ಸೌಲಭ್ಯ ಮಾಡಿಕೊಟ್ಟಂಥ ಇದೇ ಪುನೀತ್ ರಾಜ್ಕುಮಾರನನ್ನು ಮರೆಯಲಿಕ್ಕೆ ಕರ್ನಾಟಕ ರಾಜ್ಯದ ಜನತೆ ಸಾಧ್ಯವಿಲ್ಲ. ಅಂತ ಭಾರತ ರತ್ನದ ಪಡೆದಂಥ ಅನೇಕರು ಸಹಿತ ಇವತ್ತದಾರ. ಅವರ ಜೊತೆ ಜೊತೆಗೆ ಈಗ ಇನ್ನೂ ಒಬ್ಬರದಾರ, ಭಾರತ ಚಲನಚಿತ್ರ ನಟ ಇವತ್ತು ನಾನಾ ಪಾಟೇಕರ್ ಹೆಸರು ಕೇಳಿರ್ಬೇಕು ನೀವು. ನಾನಾ ಪಾಟೇಕರ್ ಅಂದ ತಕ್ಷಣ ಅವ್ರ ಮುಖ ನೋಡಿದ ತಕ್ಷಣ ಏನಪ್ಪ ಎಷ್ಟು ಕ್ರೂರ ಕಾಂತಾನ, ಎಷ್ಟು ಸಿಟ್ಟು ನಾವು ಕಾಂತಾನ, ಎಷ್ಟು ದೇಶಗತೆ ಕಾಂತಾನ, ಹೊಡ್ಯಾಕ ಬರ್ತಾನೆ ಅಂಬಲ್ಲ, ಎಷ್ಟು ಅಪ್ಪ ಅಂಜಿಕೆ ಬರ್ತೈತಿ ಅಂತ ಹೇಳಿ ಅವನ ಮುಖ ನೋಡಿದ ಮೇಲೆ ಕಾಣಿಸ್ತೈತಿ ನಿಮಗ. ಆದರೆ ಯಾವಾಗಲೂ ಸಿನಿಮಾದಾಗ ಕೆಲಸ ಮಾಡೋ ಟೈಮ್ದಾಗ ಯಾವಾಗಲೂ ಮೇಕಪ್ ಮಾಡ್ಕೊಲಿಲ್ಲ, ಅರ್ವಿ ಇಸ್ತ್ರಿ ಮಾಡ್ಕೊಲಿಲ್ಲ, ಯಾವುದೇ ಒಂದು ಪ್ಯಾಂಟ್ ಶರ್ಟ್ ಹಾಕೊಂಡು ಏನಾರೇ ಮಾಡಿಕೊಂಡು ಖಳನಾಯಕನಾಗಿ, ಪ್ರೀತಿಯ ನಾಯಕನಾಗಿ, ಅನೇಕ ಪಾತ್ರಗಳಲ್ಲಿ ಪಾತ್ರಧಾರಿಯಾಗಿ ಭಾರತ ದೇಶದಲ್ಲಿ ಅನೇಕ ಫಿಲ್ಮ್ ಅವಾರ್ಡ್ಗಳನ್ನು, ಫಿಲ್ಮ್ಫೇರ್ ಅವಾರ್ಡ್ಗಳನ್ನು, ಪದ್ಮಭೂಷಣ ಪ್ರಶಸ್ತಿ ಪಡೆದಂಥ ನಾನಾ ಪಾಟೇಕರ್ ಬಗ್ಗೆ ನೀವು ಯಾವಾಗಲೂ ಮರೀಲಿಕ್ಕೆ ಸಾಧ್ಯವಿಲ್ಲ. ಆ ನಾನಾ ಪಾಟೇಕರ್ನ ಸ್ಟೋರಿ ಯಾಕೆ ತಗೊಂಡು ಬಂದೀನಂದ್ರೆ, ನಾನಾ ಪಾಟೇಕರ್ ಇವತ್ತು ಭಾರತ ದೇಶದಲ್ಲಿ ಒಂದು 100 ಕೋಟಿ ರೂಪಾಯಿ ಗಳಿಸಿದ್ರೆ 90 ಕೋಟಿ ರೂಪಾಯಿ ಆಸ್ತಿಯನ್ನು ಬಡಬಗ್ಗರಿಗೆ ದಾನ ಧರ್ಮ ಮಾಡ್ತಾನಂದ್ರೆ ಇವನೆಂತ ನಾನಾ ಪಾಟೇಕರ್, ಅದ ಹೆಂಗ ದಾನ ಧರ್ಮ ಮಾಡ್ತಾನಂತ ಕೇಳ್ತಿರ್ಬೇಕು ನೀವು, ಕಾಕ ಇದೇನು ಹೇಳಾಕತಿ ಅಂತೇಳಿ. ಇದೇ ನಾನಾ ಪಾಟೇಕರ್ ಮುಂಬೈಯಲ್ಲಿ 1978ನೇ ಇಸ್ವಿಯಾಗ ಹುಡ್ತಾನೆ. ಆ ಹುಟ್ಟಿದ ನಂತರ ಅಲ್ಲಿ 51ನೇ ಇಸ್ವಿ, 1951ನೇ ಇಸ್ವಿಯಲ್ಲಿ ಹುಡ್ತಾನ. 1978ರಲ್ಲಿ ಪ್ರಪ್ರಥಮ ಸಿನಿಮಾ ರಂಗದಲ್ಲಿ ಭಾಗವಹಿಸಲಿಕ್ಕೆ ದಾಪುಗಾಲ ಹಾಕ್ತಾನ. ಆವಾಗ ನಾನಾ ಪಾಟೇಕರ್ನ ನೋಡಿದ ತಕ್ಷಣ ಎಲ್ಲರೂ ಇವೇನು ಸಿನಿಮಾ ಮಾಡ್ತಾನೋ ಅಂತ ತಿಳ್ಕೊತಾರ. ಮೊದಲ ಕಿತ್ತು ತಿನ್ನುತ್ತಿರುವ ಬಡತನ, ತಂದೆ ಬಾಲ್ಯಾವಸ್ಥೆಯಲ್ಲಿ ತೀರ್ಕೋತಾರ, ತಾಯಿ ಮಮತೆಯಿಂದ ಸಾಕತಾಳ. ತಾಯಿಯ ಪ್ರೇರಣೆಯೊಂದಿಗೆ ಸೈಕಲ್ ತುಳಿದು ತುಳಿದು ಶ್ರಮ ವಹಿಸ್ತಾನ. ನಾನು ಸಿನಿಮಾ ನಟ ಆಗಬೇಕನ್ನೋ ಪ್ರಯತ್ನ ಮಾಡ್ತಾನ. ಸಿನಿಮಾ ನಟ ಆಗೋ ಸಲುವಾಗಿ ಅವನಿಗೆ ಮೊಟ್ಟ ಮೊದಲನೇ ಬಾರಿಗೆ ಒಬ್ಬರು ಚಾನ್ಸ್ ಕೊಡ್ತಾರ. ಆ ಪಿಕ್ಚರ್ ಹೆಸರು ಹೇಳ್ತಾನೆ ನೋಡ್ರಿ, ಗಮಾನ್.
ಆ ಗಮಾನ್, ಆ ಪಿಕ್ಚರು ಎಷ್ಟು ಜೋರು ಓಡ್ತೈತೆ ಅಂದ್ರೆ ಎಂಥ ವ್ಯಕ್ತಿ ಇವತ್ತು ನಾವು ನೋಡ್ಕೋತ ಹೊಂಟೇವಿ. ಇಂಥ ಕರುಣಾಮಯಿ ನಾನಾ ಪಾಟೇಕರ್ ನೋಡಿದ ತಕ್ಷಣ ನಿಮಗೆ ಹೆದರಿಕೆ, ಆತಂಕ ಇರಬಹುದು. ತನ್ನ ದುಡಿದ ಆಸ್ತಿ ಎಲ್ಲ ಬಡವರಿಗೆ ದಾನ ಮಾಡಿದಂಥ ಇವನೆಂಥ ಚಿತ್ರನಟರಿ. ಈ ಚಿತ್ರನಟ ಯಾವಾಗಲೂ ಮೇಕಪ್ ಮಾಡ್ಕೊಳ್ಳೋದಿಲ್ಲ, ಬಟ್ಟೆ ಇಸ್ತ್ರಿ ಮಾಡ್ಕೊಳ್ಳೋದಿಲ್ಲ, ಹಂಗೆ ಡೈರೆಕ್ಟ್ ಹೋಗಿ ಫಿಲಮ್ ತೆಗ್ಯಾಕ ಚಿತ್ರೀಕರಣದಾಗ ನಿಂದಿರ್ತಾನೆ. ನಾನಾ ಪಾಟೇಕರ್ ನೋಡಿದ ತಕ್ಷಣ ನಿಮಗೆ ಹೆದರಿಕೆ, ಆತಂಕ ಇರ್ಬೋದಲ್ರಿ. ಸಿಟ್ಟಿನ ಭರದಾಗ ಈ ಕಾಣುವ ವ್ಯಕ್ತಿ ಅನಿಸಬಹುದು. ಈ ವ್ಯಕ್ತಿಯ ಹೃದಯ ವಿಶಾಲತೆ, ಕರುಣಾಮಯ ಜೀವನದ ವ್ಯಕ್ತಿ. ನೀವು ನಂಬಿದರೆ ನಂಬಿ, ಈ ವ್ಯಕ್ತಿ ತಾನು ದುಡಿದ 90ರಷ್ಟು ಹಣ ಬಡಬಗ್ಗರಿಗೆ ದಾನ ಮಾಡ್ತಾನೆ. ವ್ಯಕ್ತಿ ಸಮಾಜ ಸೇವೆ, ನಾನಾ ಪಾಟೇಕರ್ ಜೀವನ ಶೈಲಿ, ಅವರ ದುಡಿಮೆಯ ಬಗ್ಗೆ, ಅವರ ಆಚಾರ ವಿಚಾರಗಳ ಬಗ್ಗೆ ಒಂದಿಷ್ಟು ಸುದ್ದಿ ಹೇಳಬೇಕಲ್ರಿ. ನಾನಾ ಪಾಟೇಕರ್ ಮುಂಬೈಯಲ್ಲಿ 1951ರಲ್ಲಿ ಹುಟ್ಟಿದಿ, 72 ವರ್ಷ ಈಗ ವಯಸ್ಸು. ಬಾಲ್ಯದಲ್ಲಿ ತಂದೆ ತಾಯಿ ತಂದೆಯನ್ನು ಕಳ್ಕೊತಾರ. ತಾಯಿ ತುಂಬ ಅಕ್ಕರೆಯಿಂದ ಪಾಲನೆ ಪೋಷಣೆ ಮಾಡಿ ಬೆಳೆಸುತ್ತಾರೆ. ನಟನೆ ಬಗ್ಗೆ ತುಂಬ ವ್ಯಾಮೋಹವಿತ್ತು. ಇದರ ಸಲುವಾಗಿ ಸೈಕಲ್ ತುಳಿದು ಶ್ರಮ ಪಡುತ್ತಾರೆ, ಅದರ ಅವಕಾಶಗಳನ್ನ ಪಡೆದುಕೊಡುತ್ತಾರೆ. 78ರಲ್ಲಿ ಗಮನ್ ಸಿನಿಮಾ ಮೂಲಕ ಬೆಳ್ಳಿ ತೆರೆಗೆ ಮೊದಲ ಬಾರಿಗೆ ಬರ್ತಾರೆ. ಪೋಷಕ ಪಾತ್ರ, ನಾಯಕ ಪಾತ್ರ, ಖಳನಾಯಕ ಪಾತ್ರ ಎಲ್ಲರಿಗೂ ಅಚ್ಚುಮೆಚ್ಚಿನ ನಟ ಎನಿಸುತ್ತಾರೆ. ಆಜ್ ಕಿ ಆವಾಜ್, ಅಂಕುಶ, ಆವಾಮ್, ಸಲಾಂ ಬಾಂಬೆ ರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಿದ ಸಿನಿಮಾ. ಯಾವುದೇ ಪಾತ್ರ ಕೊಟ್ಟರು ಎಸ್ ಅನ್ನುವ ನಾನಾ ಪಾಟೇಕರ್, ಎಲ್ಲರಿಗೂ ಪ್ರೀತಿ ಉಂಟು ಮಾಡುವ ಪಾತ್ರ ನಾನಾ ಪಾಟೇಕರ್ದು. ಪ್ರಶಸ್ತಿಗಳು ಸಾಲು ಸಾಲಾಗಿ ಬರುತ್ತವೆ. Filmfare award, Padmashri award. ಇವರ ಜೀವನ ಶೈಲಿ ನೋಡ್ರಿ, ಇಷ್ಟೊಂದು ಸಿನಿಮಾಗಳನ್ನು ಮಾಡಿದರು ಕೋಟಿ ಕೋಟಿ ಹಣ ಮಾಡಿರ್ಬೋದು ಅಂತ. ಹೌದು, ಸಾಕಷ್ಟು ಹಣ ಮಾಡಿದ್ದಾರೆ. ತುಂಬ ಸರಳ ಜೀವನ ಇವರದು. ಕೆಲ ಪತ್ರಕರ್ತರು ಕೇಳ್ತಾರೆ ಇವರಿಗೆ, ನೀವು ಐಷಾರಾಮಿ ಬಂಗ್ಲೆ ಕಾರುಗಳಲ್ಲಿ ತಿರುಗಾಡಬಹುದಲ್ಲ, ಸಿಂಪಲ್ ಲೈಫ್ ಯಾಕೆ ಅಂತ ಕೇಳಿದಾಗ ಈ ವ್ಯಕ್ತಿ ಹೇಳ್ತಾನೆ, ಎಷ್ಟೋ ಬಡವರು ಗುಡಿಸಲುಗಳಲ್ಲಿ ವಾಸಿಸುತ್ತಿದ್ದಾಗ, ಒಂದೊಪ್ಪತ್ತಿನ ಊಟಕ್ಕೆ ಪರದಾಡುವಾಗ ನಾನೇಕೆ ಐಷಾರಾಮಿ ಜೀವನ ಮಾಡಲಿ ಅಂತಾನ ನಾನಾ ಪಾಟೇಕರ್. ಕೇಳಿದಿರಿ, ಸರಳ ಜೀವಿ. ಮುಂಬೈದಾಗ ಒಂದ ಬೆಡ್ರೂಮ್ದಾಗ ತನ್ನ ತಾಯಿ ಜೊತೆ ವಾಸ ಮಾಡ್ತಾನ ನಾನಾ ಪಾಟೇಕರ. ಸರಳ ಜೀವಿ. ಒಂದು ಫಾರ್ಮ್ ಹೌಸ್ ಮಾಡ್ಯಾನ. ಆ ಫಾರ್ಮ್ ಹೌಸ್ 27 ಎಕರೆ. 27 ಎಕರೆ ಅಂದ ತಕ್ಷಣ ಭಾಳ ಕೋಟ್ಯಾಧೀಶ ಅದಾನ ಬಿಡ ನಾನಾ ಪಾಟೇಕರ್ ಅಂತಿರ್ಬೇಕು. 27 ಎಕರೆ ಹೊಂದಿದರೂ ಸಹಿತ ಇವರು ಯಾವಾಗಲೂ ರೈತರ ಪರ, ರೈತ ಅನುಭವಿಸುವ ಕಷ್ಟಗಳಿಗೆ ನೆರವಾಗುವ ಕೆಲಸ ಪಾಟೇಕರ್ದು. ಮಹಾರಾಷ್ಟ್ರದಲ್ಲಿ ರೈತರು ತೀರಾ ಸಂಕಷ್ಟದಲ್ಲಿರುವಾಗ ಗಮನಾರ್ಹ ಅವರ ನೆರವಿಗೆ ಬರುವುದೇ ನನ್ನ ಕರ್ತವ್ಯ. ರೈತ ಸಾಲದಿಂದ ತತ್ತರಿಸುತ್ತಿದ್ದಾನೆ, ಅವರಿಗೆ ಸಹಾಯ ಮಾಡುವುದು. ಒಂದು ಘಟನೆ ನೋಡ್ರಿ, ಬಿಹಾರ ರಾಜ್ಯದಾಗ ಪ್ರವಾಹ ಬರಗಾಲ ಬಂದಾಗ ಮೊಟ್ಟ ಮೊದಲ ಸಹಾಯ ಮಾಡಿದ ಈ ನಾನಾ ಪಾಟೇಕರ್ ಹಣದ ಸಹಾಯ ಮಾಡಿದಾರ. ಬರಗಾಲದಲ್ಲಿ ತೊಂದರೆಗೀಡಾದ ಮಹಾರಾಷ್ಟ್ರದ ರೈತರಿಗೆ ಭಾರೀ ಸಹಾಯ ಮಾಡಿದ ವ್ಯಕ್ತಿ ನಾನಾ ಪಾಟೇಕರ್. ಮನೆ ಮನೆಗೆ ಭೇಟಿ ಕೊಟ್ಟು ಸಹಾಯ ನೀಡ್ತಾರೆ. ಆತ್ಮಹತ್ಯೆ ಮಾಡಿಕೊಳ್ತಿರೋ ರೈತರನ್ನ ಮನವೊಲಿಸಿ ಕ್ರಾಂತಿ ಮಾಡಿದಂಥ ಈ ನಟ 62 ರೈತ ಕುಟುಂಬಗಳಿಗೆ ತಲಾ 15,000 ರೂಪಾಯಿ ಕೊಡ್ತಾನೆ. ದಾಖಲೆ. ಜನಪ್ರತಿನಿಧಿ ಮಾಡಲಾರದ ಕೆಲಸ ಯಾವ ಸರ್ಕಾರ ಮಾಡುವುದಿಲ್ಲ. ಲಾತೂರ್ದಾಗ 113 ಕುಟುಂಬಕ್ಕೆ 15,000 ರೂಪಾಯಿ ದಾನ ಮಾಡ್ತಾನೆ. ನಾನ್ ಫೌಂಡೇಶನ್ ಸ್ಥಾಪನೆ ಮಾಡ್ತಾನೆ. ಆ ನಾನ್ ಫೌಂಡೇಶನ್ದ ಉದ್ದೇಶ ಏನು ಗೊತ್ತೈತೇನ್ರಿ? ರೈತರ ಸಹಾಯಕ್ಕೆ ನಿಂದಿರ್ತಾನೆ, ಕೋಟಿ ಕೋಟಿ ರೂಪಾಯಿ ದಾನ ನೀಡ್ತಾನೆ.
ಕೆರೆ ನಿರ್ಮಾಣ ಮಾಡ್ತಾನ, ಶುದ್ಧ ಕುಡಿಯುವ ನೀರು ಒದಗಿಸ್ತಾನ. ಫಾರ್ಮ್ ಹೌಸ್ ವಿಚಾರ ಒಂದು ತಲೆಯಾಗ ಬಂತಲ್ರಿ ನಿಮ್ಗೆ. 27 ಎಕರೆ ಕಾಕ ನಾನಾ ಪಾಟೇಕರ್ ಮಾಡಿದ್ದ ಆ ಫಾರ್ಮ್ ಹೌಸದ ವಿಚಾರ ಹೇಳಿಲ್ಲ ಅಂತ ಅಂತಿರ್ಬೇಕು. ಆ ಫಾರ್ಮ್ ಹೌಸ್ ಏನು ಎದ್ರ ಸಲುವಾಗಿ ಮಾಡ್ಯಾನಂದ್ರೆ, ಹಚ್ಚ ಹಸಿರಾಗಿ ಭತ್ತ ಗೋಧಿ ಅಲ್ಲಿ ಬೆಳಿತಾನ. ಆ ಭತ್ತ ಗೋಧಿ ಬೆಳೆಯುವ ಸಲುವಾಗಿ, ಎಲ್ಲರಿಗೂ ಕೂಲಿ ನಾಲಿ ಮಾಡೋ ಸಲುವಾಗಿ, ಉದ್ಯೋಗ ಸೃಷ್ಟಿ ಮಾಡೋ ಸಲುವಾಗಿ ಅಲ್ಲಿ ಭತ್ತ ಗೋಧಿ ಬೆಳಿತಾನ. ಅಲ್ಲಿ ಬಿತ್ತಂಥ ಭತ್ತ ಗೋಧಿಗಳ ಬಗ್ಗೆ ಭಾಳ ವಿಚಾರವಂತ ಕೇಳ್ರಿ, ಭಾಳ ಕುತೂಹಲ ಐತಿ ಸುದ್ದಿ ನಾನಾ ಪಾಟೇಕರ್ದು. ಆ ಭತ್ತ ಗೋಧಿಯನ್ನು ಬಡವರಿಗೆ ಉಚಿತಕ್ಕೆ ವಿತರಣೆ ಮಾಡ್ತಾನೆ, ಉಚಿತ ಗೋಧಿ ವಿತರಣೆ ಮಾಡ್ತಾನೆ. ಫಾರ್ಮ್ ಹೌಸ್ ಲಾಭಕ್ಕಾಗಿ ಅಲ್ಲ, ಚಿಕ್ಕ ಮನೆ ವಾಸ. ಕಾರ್ಗಿಲ್ ವಾರದಾಗ ಬಾರಿಗೆ ಆಗ್ತಾನೆ, ನೂರಾರು ಕಾರ್ಗಿಲ್ ಕುಟುಂಬದಲ್ಲಿ ನಿರಾಶ್ರಿತರಿಗೆ ಆಸರೆ ಮಾಡ್ತಾನೆ. ಇಂಥ ನಟ ಎಲ್ಲಿದಾನ್ರಿ? ಕರ್ನಾಟಕದಲ್ಲಿ ಪುನೀತ್ ರಾಜ್ಕುಮಾರ್ ಮಾಡಿದಂಥ, ವಿಷ್ಣುವರ್ಧನ್ ಮಾಡಿದಂಥ ದಾನ ಧರ್ಮದ ಸಂಕೇತಗಳು ನಮ್ಮ ಕಣ್ಣು ಮುಂದೆ ಇದ್ದಾಗ, ಇದೇ ಭಾರತದಲ್ಲಿ ಅನೇಕ ರಾಜಕಾರಣಿಗಳು ಸಹಿತ, ಕೆಲ ರಾಜಕಾರಣಿಗಳು ದಾನಿಗಳದಾರ, ಕೆಲವು ಕೈಗಾರಿಕೋದ್ಯಮಿಗಳು ಸಹಿತ ದಾನಿಗಳದಾರ. ಅದೇ ರೀತಿ ಅನೇಕ ಸಮಾಜ ಸೇವಕರು ತಮ್ಮ ಸಮಾಜದ ಮುಖಾಂತರ ಸಮಾಜಮುಖಿಯಾಗಿ ಇವತ್ತು ಬೆಳೆದು ಭಾರತ ದೇಶಕ್ಕೆ ಇದು ಒಂದು ಭಾರತದ ಸಂಸ್ಕೃತಿ, ದಾನ ಧರ್ಮದ ಸಂಸ್ಕೃತಿ, ಕಾಯಕದ ಕೆಲಸ ಮಾಡುವಂಥ ಸಂಸ್ಕೃತಿ, ಅನ್ನ ದಾನ ಮಾಡಿದಂಥ ಭಾರತ ದೇಶದ ಸಂಸ್ಕೃತಿ, ಇದನ್ನು ಯಾರೂ ಮರೆಯಂಗಿಲ್ಲ. ಇಲ್ಲಿ ಯಾವಾಗಲೂ ಹೃದಯವಂತರು, ಕರುಣಾಮಯಿಗಳು ಈ ಭಾರತ ದೇಶದಲ್ಲಿ ಜನಸಾರ ಅಂದ ಮೇಲೆ ಭಾರತ ಜಗತ್ತಿನಲ್ಲಿಯೇ ಒಂದು ವಿಭಿನ್ನ ರಾಷ್ಟ್ರ ಅನ್ನೋದು ಇಂಥ ನಾನಾ ಪಾಟೇಕರ್ರ ಒಂದು ದಾನ ಧರ್ಮದ ಮುಖಾಂತರ. ಇವತ್ತು ನೋಡ್ರಿ, ಎಷ್ಟೋ ಆಸ್ಪತ್ರೆಗಳಲ್ಲಿ ಬಳಲುತ್ತಿರುವ, ಚಿಕ್ಕ ಪುಟ್ಟ ಕಾಯಿಲೆಗಳಿಂದ ಬಳಲುತ್ತಿರುವ, ಅನೇಕ ಶಸ್ತ್ರಚಿಕಿತ್ಸೆಯಿಂದ ದುಡ್ಡಿಲ್ಲದವರ ಅವರ ಕುಟುಂಬಗಳಿಗೆ ನೇರವಾಗಿ ಮನೆಗೆ ಹೋಗಿ ಸಹಾಯ ಹಸ್ತ ಕೊಡ್ತಾನ. ಯಾರು ಇಂಥವ್ರು ನಾನಾ ಪಾಟೇಕರ್ ಗತೆ ಅದಾರ್ರಿ? ಇಂಥ ನಾನಾ ಪಾಟೇಕರ್ ಗತೆ ಎಲ್ಲ ಚಲನಚಿತ್ರ ನಟ ನಟಿಯರು ಮಾಡಬೇಕು. ಸಾವಿರಾರು ಕೋಟಿ ರೂಪಾಯಿ ಗಳಿಸೇರಿ. ಸಾವಿರಾರು ಕೋಟಿ ರೂಪಾಯಿ ಗಳಿಸುವಲ್ಲಿ ಶಾರುಖ್ ಖಾನ್, ಸಲ್ಮಾನ್ ಖಾನ್ ಬಿ ಹ್ಯೂಮನ್ ಅಂತೇಳಿ ಒಂದು ಫೌಂಡೇಶನ್ ಮಾಡ್ಯಾರ. ಶಾರುಖ್ ಖಾನ್ ಕೋಟ್ಯಾಂತರ ರೂಪಾಯಿ ಕೊಟ್ಟಿದ್ದು ಉದಾಹರಣೆಗಳು ಅದಾವ ಅನೇಕ. ಈ ಕೊರೋನಾದಲ್ಲಿ ನೂರಾರು ಕೋಟಿ ರೂಪಾಯಿ ಕೊಟ್ಟಾನ, ಸಲ್ಮಾನ್ ಖಾನ್ ಕೊಟ್ಟಾನ, ಅಮೀರ್ ಖಾನ್ ಕೊಟ್ಟಾನ, ಸೋನು ಸೂದ್ ಕೊಟ್ಟಾನ. ಎಂತೆಂಥ ನಟ ನಟಿಯರು ನಮ್ಮ ಭಾರತ ದೇಶದಾಗ ಅದಾರ ಅಂದಮೇಲೆ ಇವರೆಲ್ಲರೂ ದಾನ ಧರ್ಮ ಮುಖಾಂತರ ಇವತ್ತು ದೇವರವರಿಗೆ ಆಯುಷ್ಯ, ಐಶ್ವರ್ಯ, ಸಂಪತ್ತು, ಒಳ್ಳೆಯ ಬಾಂಧವ್ಯ ಕೊಡಲಿ ಅನ್ನೋದೇ ನಂಬರ್ 1 ಚಾನಲ್ದ ಒಂದು ವಿಶೇಷ ಸ್ಟೋರಿ. ನಾನಾ ಪಾಟೇಕರ್ನ ನೈಜ ಜೀವನ, ಬಡತನದಿಂದ ಬಂದಂಥ ನಾನಾ ಪಾಟೇಕರ್ ಇವತ್ತು ನೂರಾರು ಕೋಟಿ ರೂಪಾಯಿ ಆಸ್ತಿ ಮಾಡಿದರು. ನೂರಾರು ಕೋಟಿ ರೂಪಾಯಲ್ಲಿ 90% ಎಲ್ಲ ದಾನ ಧರ್ಮದ ಮುಖಾಂತರ ಬಡ ಜನರಿಗೆ ಆಧಾರ ಸ್ತಂಭವಾಗಿ ನಿಂತಂಥ ನಾನಾ ಪಾಟೇಕರ್ನ ಅಭಿಪ್ರಾಯ. ನಾನಾ ಪಾಟೇಕರ್ನ ಬಗ್ಗೆ ನಿಮ್ಮ ಅಭಿಪ್ರಾಯಗಳು ನನ್ನ ಜೊತೆ ಹಂಚ್ಕೋರಿ. ನನ್ನ ಕಮೆಂಟ್ ಬಾಕ್ಸ್ನಾಗ ನಿಮ್ಮ ಅನಿಸಿಕೆಗಳನ್ನ ತಿಳಿಸ್ರಿ. ನಂಬರ್ 1 ಚಾನಲ್ ಯಾವಾಗಲೂ ಫಾಲೋ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇಂಥ ಅನೇಕ ನಟ ನಟಿಯರ ಕೈಗಾರಿಕೋದ್ಯಮಿಗಳ ಅದ್ಭುತ ಸುದ್ದಿಗಳೊಂದಿಗೆ ಮತ್ತೊಮ್ಮೆ ಬರ್ತೀನಿ. ನಮಸ್ಕಾರ.